ಎಸ್ ಐ ಟಿ ಅವರು ಏನಾದ್ರೂ ಕೂಡ ಅಧಿಕೃತವಾಗಿ ಹೇಳಿದ್ದನ್ನ ಕೇಳಿದ್ದನ್ನ ನೋಡಿದ್ರೆ ಯಾರಾದ್ರೂ? ಕೇವಲ ಒಂದೂವರೆ ವರ್ಷದ ಹಿಂದಿನ ಮೂಳೆಗಳಷ್ಟೇ ಅಂತ ಇವ್ರು ಹೇಳ್ತಾರೆ. ಈ ಅತಿ ಬುದ್ಧಿವಂತರು ಹೇಳ್ತಾರೆ ಇವು ಹತ್ತರಿಂದ ಹನ್ನೆರಡು ವರ್ಷಗಳ ಹಿಂದಿನದು. ಯಾರಪ್ಪ ಹೇಳಿದ್ದು ಇವ್ರಿಗೆ? ಇವ್ರು ಹೇಳೋ ಈ ತಿಕ್ಕಲ್ರು ಹೇಳುವಂತಹ ಮಾತುಗಳು ನಂಬೋದು ಬೇಡ, ಈ ತಿಕ್ಕಲ್ರು ಹೇಳುವಂತ ಮಾತನ್ನು ನಂಬೋದು ಬೇಡ. ಇದು ಅತಿರೇಕ, ಇದು ಅತಿರೇಕ. ನಿಜವಾಗ್ಲೂ ಧರ್ಮಸ್ಥಳದಲ್ಲಿ ಏನಾಗಿದೆ, ಎಷ್ಟಾಗಿದೆ, ಅದರಲ್ಲಿ ನೈಸರ್ಗಿಕವಾದದ್ದು ಎಷ್ಟು, ಒಂದು ಅನಾಚಾರ ಅತ್ಯಾಚಾರದಿಂದ ಆದಷ್ಟು, ಇವೆಲ್ಲವೂ ಕೂಡ ಒಂದು ರಿಪೋರ್ಟ್ ಮೂಲಕ ಆಚೆ ಬರಲಿ. ಆದ್ರೆ ಅಲ್ಲಿ ಏನೋ ಒಂದು ಆಗಿದೆ, ಆ ಸತ್ಯ ಬರಲಿ, ಅಲ್ಲಿವರೆಗೂ ಸ್ವಲ್ಪ ಕಾಯೋಣ. ಈ ಆ ಏನೋ ಆಧುನಿಕ ಭಸ್ಮಾಸುರರು ಇವರು ಸುದ್ದಿ ಮೂಲಕ ಬ ಜಗತ್ತನ್ನ ಸುಡದು ಕೊಟ್ಟಿರುವಂತಹ ಈ ಎರಡೂ ಭಾಗದ ಮಾಧ್ಯಮದವರಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸೋಣ, ಸ್ವಲ್ಪ ಡಿಸ್ಟೆನ್ಸ್ ಅನ್ನ ಮೈಂಟೈನ್ ಮಾಡೋಣ. ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ಯಾಕೋ ಈ ಧರ್ಮಸ್ಥಳದ ವಿಚಾರದಲ್ಲಿ ಮಾತಾಡಬೇಕು ಅಂತಂದ್ರೆ ಬಹುಶಃ ಆಸಕ್ತಿ ಕಳೆದೋಗ್ತಾ ಇದೆ. ಯಾವ ವಿಚಾರಕ್ಕೆ ಅಂತಂದ್ರೆ, ಯಾಕೆ ಈ ಮಾಧ್ಯಮಗಳು ಹಿಂಗಾಡ್ತಾ ಇದ್ದಾವೆ ಅಂತ. ಮಾಧ್ಯಮಗಳು ಅಂದ ಕೂಡಲೇ ಒಂದ್ ಸೈಡ್ ಮಾಧ್ಯಮದ ಬಗ್ಗೆ ಮಾತಾಡ್ತಾ ಇಲ್ಲ ನಾವು. ಯಾವುದು ಆ ಈ ಧರ್ಮಸ್ಥಳದ ಅಲ್ಲಿ ಏನು ಘಟನೆಗಳು ಆಗೇ ಇಲ್ಲ ಅಂತ ಧರ್ಮಸ್ಥಳದ ಪರವಾಗಿ ಶೇಕಡ ನೂರಕ್ಕೆ ನೂರು ಸಪೋರ್ಟ್ ಮಾಡಿ ನಿಂತ್ಕೊಂಡಿರುವಂತಹ ಮಾಧ್ಯಮಗಳು ಒಂದು ಕಡೆ, ಅವ್ರನ್ನ ಕುರಿತು ಮಾತ್ರ ಮಾತಾಡ್ತಾ ಇಲ್ಲ ನಾವು. ಮತ್ತೆ ಇನ್ನು ಕೆಲವು ಮಾಧ್ಯಮಗಳಿದಾವೆ, ಧರ್ಮಸ್ಥಳಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಕೊಳ್ತಾ ಧರ್ಮಸ್ಥಳದ ಮೇಲೆ ಅಪಚಾರ ಮಾಡುವಂತಹ, ಅಪಪ್ರಚಾರ ಮಾಡುವಂತಹ, ಒಂದು ಶುದ್ಧ ಕೊಳಕಿನ ಭಾಷೆಗಳು ಉಪಯೋಗಿಸುವಂತಹ ರಾಕೇಶ್ ಶೆಟ್ಟಿ ತರದವ್ರು ಒಂದು ಕಡೆ. ಈಗ ನನಗೆ ನಿಜವಾಗ್ಲೂ ತಕರಾರಿರುವಂತದ್ದು ಏನು ಅಂತಂದ್ರೆ, ಧರ್ಮಸ್ಥಳದಲ್ಲಿ ನ್ಯಾಯಕ್ಕಾಗಿ ಆಗ್ರಹಿಸ್ತಾ ಇದೀವಿ ನಾವು. ನಾವು ಯಾವುದೇ ದೇವರು ಧರ್ಮಗಳನ್ನ ಟಾರ್ಗೆಟ್ ಮಾಡ್ತಾ ಇಲ್ಲ. ಅಲ್ಲಿ ಸೌಜನ್ಯ ಪ್ರಕರಣದಿಂದ ಹಿಡಿದು ಇಲ್ಲಿವರೆಗೂ ಏನೆಲ್ಲ ಆಗ್ತಾ ಇದೆ ಅದಕ್ಕೆಲ್ಲ ಸೂಕ್ತವಾದ ತನಿಖೆಗಳನ್ನ ಆಗಬೇಕು ಅಂತ ಮಾತಾಡ್ತಾ ಇರುವಂತ ಮಾಧ್ಯಮಗಳೇನಿದ್ವಲ್ಲ, ಅವು ಯಾಕೆ ಇತ್ತೀಚೆಗೆ ಪಕ್ಕಾ ಜಡ್ಜ್ಗಳ ತರ ಆಗ್ತಾ ಇದ್ದಾರೆ, ಜಡ್ಜ್ ಜಡ್ಜ್ಮೆಂಟ್ ಕೊಟ್ಬಿಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಎಲ್ಲ ಮಾಧ್ಯಮಗಳ ಬಗ್ಗೆ ಕೂಡ ನಾನು ಮಾತಾಡಬೇಕಾಗಿದೆ. ಏನಾಗ್ತಾ ಇದೆ ಧರ್ಮಸ್ಥಳದಲ್ಲಿ, ಧರ್ಮಸ್ಥಳದಲ್ಲಿ ಏನಾಗ್ತಾ ಇದೆ ಅಂತ ಹೇಳೋದಕ್ಕೆ ನನಗೆ ಹಿಂಜರಿಕೆ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಏನಾದ್ರೂ ಕೂಡ ವಸ್ತುನಿಷ್ಠವಾಗಿ ಹೇಳೋಣ ಅಂತ ಅನ್ಕೊಳ್ಳೋ ಅಷ್ಟೊತ್ತಿಗೆ ಇವ್ರದೊಂದಷ್ಟು ಊಹಾಪೋಹ, ಇವ್ರದೊಂದಷ್ಟು ಊಹಾಪೋಹ. ಕೆಲವು ಮಾಧ್ಯಮಗಳು, ಡಿ ಟಿ ಎಚ್ ಮಾಧ್ಯಮಗಳು ಸೇರಿದಂತೆ ಧರ್ಮಸ್ಥಳದಲ್ಲಿ ಏನೇನೂ ಆಗಿಲ್ಲ, ಅಲ್ಲೆಲ್ಲರೂ ಸುಬುಗರೆ, ಎಲ್ಲರೂ ದೇವಮಾನವರೇ, ಎಲ್ಲರೂ ಆಕಾಶದಿಂದ ಉದುರು ಬಿದ್ದವರೇ, ಭೂಮಿಯಿಂದ ಎದ್ದವರೇ. ಅವ್ರಿಗೆ ಅಲ್ಲಿ ಪಾಪ ಪುಣ್ಯಗಳ ಲೆಕ್ಕಾಚಾರವೇ ಇಲ್ಲ. ತಾವೇನೇ ಮಾಡಿದ್ರು ಸರಿ ಅವರೇ ಸಾಕ್ಷಾತ್ ಪರಮಾತ್ಮ ಅಂತ ಹೇಳ್ತಾ ಇರುವಂತಹ ಮಾಧ್ಯಮಗಳು ಒಂದು ಕಡೆ. ಇವ್ರ ಕರ್ಮ ಅಂತ ಅನ್ಕೊಂಡು ಇರಪ್ಪ ಇವ್ರೇನೋ ಒಂದಷ್ಟು ವಿಷಯಗಳು ಹೇಳ್ತಾರೆ ಸತ್ಯ ಅಂತ ಈ ಕಡೆ ತಿರ್ಕೊಂಡ್ರೆ, ಇವ್ರದೊಂದು ಅತಿರೇಕ, ಅತಿ ಬುದ್ಧಿವಂತಿಕೆ, ಯಪ್ಪ ಯಪ್ಪ ಯಪ್ಪ. ನಿನ್ನೆ ಅಷ್ಟೇ ಅಲ್ಲಿ ಕೆಲವು ಮೂಳೆಗಳು ಸಿಕ್ಕಿದಾವೆ ಅಂತೆ, ನನಗೆ ಗೊತ್ತಿಲ್ಲಪ್ಪ. ನಾನು ಇಲ್ಲಿವರೆಗೂ ಕೂಡ ಯಾವುದನ್ನು ನಂಬಕ್ ರೆಡಿ ಇಲ್ಲ. ಯಾಕೆ ಅಂತಂದ್ರೆ ನಿಮ್ಗೆ ಇಲ್ಲಿವರೆಗೂ ಎಸ್ ಐ ಟಿ ಅವರು ಏನಾದ್ರೂ ಕೂಡ ಅಧಿಕೃತವಾಗಿ ಹೇಳಿದ್ದನ್ನ ಕೇಳಿದ್ದನ್ನ ನೋಡಿದ್ರೆ ಯಾರಾದ್ರೂ? ಎಸ್ ಐ ಟಿ ಅವರು ಯಾರು ತನಿಖೆಯನ್ನ ಮಾಡ್ತಾ ಇದಾರಲ್ಲ, ಅವರು ಅಧಿಕೃತವಾಗಿ ಮಾಧ್ಯಮಗಳ ಮುಂದೆ ಬಂದು, ಜನರ ಮುಂದೆ ಬಂದು, ಅಥವಾ ಸರ್ಕಾರಕ್ಕೆ ಏನಾದ್ರೂ ವರದಿಯನ್ನ ಕೊಟ್ಟು ನಮಗೆ ಇಲ್ಲಿಯವರೆಗೂ ಇಷ್ಟು ಮೂಳೆಗಳು ಲಭ್ಯವಾಗಿದ್ದಾವೆ, ಇಷ್ಟು ಗುಂಡಿಗಳನ್ನ ಅಗೆಯಲಾಗಿದೆ, ಅಲ್ಲಿ ಇಷ್ಟು ಹೆಣಗಳು ಸಿಕ್ಕಿದ್ದಾವೆ, ಇವು ಇಷ್ಟಿಷ್ಟು ವರ್ಷಗಳ ಹಿಂದಿನ ರಿಪೋರ್ಟ್ ಅಂತ ಎಫ್ ಎಸ್ ಎಲ್ ಅವರು ನಮ್ಗೆ ಹೇಳಿದ್ದಾರೆ, ಇದರಲ್ಲಿ ಇಷ್ಟು ಗಂಡು ದೇಹದ ಮೂಳೆಗಳು, ಇದರಲ್ಲಿ ಇಷ್ಟು ಹೆಣ್ಣು ದೇಹದ ಮೂಳೆಗಳು, ಇದರಲ್ಲಿ ಇಷ್ಟು ಇಂಥ ವಯಸ್ಸಿನ ಅವರ ಶವದ ಮೂಳೆಗಳು, ಇದರಲ್ಲಿ ಇಂತಿಷ್ಟು ಇಂಥ ಭೀಕರವಾಗಿ ಆಗಿದ್ರೆ ಚುಚ್ಚಲ್ಪಟ್ಟಿದ್ದಾರೆ, ಎಳೆಯಲ್ಪಟ್ಟಿದ್ದಾರೆ, ತಳ್ಳಲ್ಪಟ್ಟಿದ್ದಾರೆ, ನೇಣಾಕಲ್ಪಟ್ಟಿದ್ದಾರೆ, ನೀರಿಗೆ ಜಿಗಿಯಲ್ಪಟ್ಟಿದ್ದಾರೆ, ಈ ರೀತಿಯಾದಂತಹ ಒಂದು ಸಂಶೋಧನಾ ವರದಿ ನಮಗ್ ಬಂದಿದೆ, ಫೋರೆನ್ಸಿಕ್ ರಿಪೋರ್ಟ್ ಬಂದ್ಬಿಟ್ಟಿದೆ, ತನಿಖೆ ಮುಗಿದಿದೆ. ಎಲ್ಲಾದ್ರೂ ಈ ಬ ಈ ರೀತಿಯಾದಂತಹ ಒಂದು ಅಂಶವನ್ನ ಯಾರಾದ್ರೂ ಹೇಳಿದ್ದು ಕೇಳಿದ್ದು ನೋಡಿದ್ದೀರಾ? ಇಲ್ಲ. ಆದ್ರೆ ನೋಡಿ, ಒಂದೇ ಒಂದು ಗುಂಡಿಯನ್ನ ಅಗದಾಗ ಸಿಕ್ಕಂತಹ ಅಸ್ಥಿಪಂಜರಗಳ ಬಗ್ಗೆ ಈ ಎರಡೂ ಅತಿರೇಕಗಳು ಯಾವುದು? ಒಂದು, ಅಲ್ಲಿ ಏನು ಹಾಗೆ ಇಲ್ಲ, ಅಲ್ಲಿ ದೇವಮಾನವರೇ ಇರೋದು ಅಂತ ಹೇಳುವಂತಹ ಭೂಪತಿಗಳು ಒಂದು ಕಡೆ, ಅವರು ಒಂದೇ ಗುಂಡಿಯಲ್ಲಿ ಸಿಕ್ಕಂತಹ ಮೂಳೆಗಳ ಬಗ್ಗೆ ಏನ್ ಹೇಳ್ತಾರೆ, ಅದು ಕೇವಲ ಒಂದರಿಂದ ಒಂದೂವರೆ ವರ್ಷಗಳ ಕೆಳಗಡೆ ಅಷ್ಟೇ ಉಳಲ್ಪಟ್ಟಿರುವಂತದ್ದು, ಆಗ ಭೀಮ ಇರಲಿಲ್ಲ, ಹಾಗಾಗಿ ಇದು ಯಾರದೋ ಶವ, ಇದು ಯು ಡಿ ಆರ್ ಆಗಿದೆ, ಪೊಲೀಸ್ ಇಲಾಖೆಯಲ್ಲಿ ಸಿಗುತ್ತೆ, ಅಥವಾ ಅನಾಮಿಕವಾಗಿ ಯಾರ ಒಂದೂವರೆ ವರ್ಷದ ಕೆಳಗಡೆ ಸತ್ತಿದ್ರೆ ಭೀಮನ್ಗೆ ಅಂಗಡಿ ಗೊತ್ತಾಗ್ತದೆ ಅಂತ. ಆದ್ರೆ ಆ ಗುಂಡಿಯನ್ನ ತೋರಿಸ್ತೋನು, ಏನು ಆ ಮೂಳೆ ಸಿಕ್ಕಿದೆಯಲ್ಲ ಅದನ್ನ ತೋರಿಸ್ತೋನು ಭೀಮ ಅಂತ ಇವರೇ ಹೋಗ್ತಾರೆ. ಸೊ ಇಲ್ಲೇನೋ ತಂತ್ರ ಇದೆ, ಯಾರೋ ಹೊಸದಾಗಿ ಉಳಿದಾರೆ. ಬಾ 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 ಒಂದೂವರೆ ವರ್ಷದ ಕೆಳಗಡೆ ಉಳ್ಬಿಟ್ಟು ಒಂದೂವರೆ ವರ್ಷ ಕಾದಿದ್ದು ಈಗ ಹೋಗಿ ತೋರಿಸ್ತಾರ. ಅಥವಾ ನಿನ್ನೆ ಮೊನ್ನೆ ಅದನ್ನ ಉಳ್ಬಿಟ್ಟು ಒಂದೂವರೆ ವರ್ಷದ ಹಿಂದಿನ ಮೂಳೆಗಳನ್ನ ತಂದು ಅಲ್ಲಿ ಬಂದು ಊತಾಕಿದ್ದಿದ್ರೆ ಆ ಅಗಿಯುವಾಗ ಆ ಮಣ್ಣಿನ ಸಾಂದ್ರತೆ ಇದೆಯಲ್ಲ, ಒಂದ್ರ ಮೇಲೆ ಒಂದು ಕೂತಿರುವಂತದ್ದು, ಅದರಿಂದ ಗೊತ್ತಾಗಲ್ವಾ ಇದೆಷ್ಟು ದಿವಸದ ಕೆಳಗಡೆ ಇದನ್ನು ಊತಾಕಿದ್ದಾರೆ ಅಂತ. ಒಂದೂವರೆ ವರ್ಷ ಕೆಳಗಡೆ ಕೂತಿದ್ರೆ ಏನಾಗಿರುತ್ತೆ ಆ ಮಣ್ಣಿನ ಪ್ರದೇಶ? ನಿನ್ನೆ ಮೊನ್ನೆ ಊತಾಕಿ ಒಂದೂವರೆ ವರ್ಷದ ಸುಳ್ಳು ಹೇಳಿದ್ರೆ ಏನಾಗುತ್ತೆ ಗೊತ್ತಾಗೋದಿಲ್ವಾ? ಇಷ್ಟೆಲ್ಲ ವೈಜ್ಞಾನಿಕವಾಗಿ ನಾವು ಕಂಡುಹಿಡಿಯೋದು ಸಾಧ್ಯ ಆದ್ರೂ ಕೂಡ ಏನೇನೂ ಆಗಿಲ್ಲ. ಅಲ್ಲಿರೋದು ಸಾಕ್ಷಾತ್ ಪರಮಾತ್ಮ ಅಂತ ಹೇಳುವಂತಹ ಮಾಧ್ಯಮಗಳು ಒಂದು ಕಡೆ. ಇನ್ನೊಂದು ಕಡೆ ಈ ಅತಿ ಬುದ್ಧಿವಂತರಿದಾರಲ್ಲ, ನಾವು ನ್ಯಾಯ ಪರವಾಗಿ, ನಿಷ್ಠೆ ಪರವಾಗಿ, ಸತ್ಯದ ಪರವಾಗಿ, ನಾವು ಹೆಣ್ಣು ಮಕ್ಕಳ ಹಕ್ಕಿಗಾಗಿ ಆಗ್ರಹಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇದಾರಲ್ಲ, ಇವ್ರ ಟಾರ್ಗೆಟ್ ಏನು ಅಂತ ನಂಗೆ ಈಗಲೂ ಅರ್ಥ ಆಗ್ತಾ ಇಲ್ಲ. ಯಾಕೆ ನಾನು ಪದೇ ಪದೇ ಹೇಳ್ತೀನಿ, ಜಡ್ಜ್ಮೆಂಟ್ ಕೊಡಬೇಡಿ, ಜಡ್ಜ್ಮೆಂಟಲ್ ಮೈಂಡ್ ಸೆಟ್ ಅಲ್ಲಿ ಕೂತ್ಕೋಬೇಡಿ, ಪೂರ್ವಾಗ್ರಹ ಆಗ್ಬೇಡಿ, ಪೂರ್ವಾಗ್ರಹ ಪೀಡಿತರಾಗಬೇಡಿ. ನಿಮಗೆ ಏನು ಇವಾಗ ಸಿಗುತ್ತೆ, ಸಿಕ್ಕಿದ್ದನ್ನ ನೋಡಿದ್ರೆ ಅಷ್ಟೇ ಹೇಳಿ, ಇಲ್ದೇ ಇರೋದು ಊಹೆ ಬೇಡ ಅಂತ ಈ ಬುದ್ಧಿವಂತರು ಹೇಳ್ತಾ ಇದಾರೆ. ಇವ್ರು ಹೇಳ್ತಾರೆ ಕೇವಲ ಒಂದೂವರೆ ವರ್ಷದ ಹಿಂದಿನ ಮೂಳೆಗಳಷ್ಟೇ ಅಂತ ಇವ್ರು ಹೇಳ್ತಾರೆ. ಈ ಅತಿ ಬುದ್ಧಿವಂತರು ಹೇಳ್ತಾರೆ ಇವು ಹತ್ತರಿಂದ ಹನ್ನೆರಡು ವರ್ಷಗಳ ಹಿಂದಿನದು. ಯಾರಪ್ಪ ಹೇಳಿದ್ದು ಇವ್ರಿಗೆ?
ಈಗ ಅಲ್ಲಿ ನಿನ್ನೆ ಅಷ್ಟೇ ಸಿಕ್ಕಂತ ಮೂಳೆಯನ್ನ ನಿನ್ನೆ ಸಂಜೆ ಅಷ್ಟೊತ್ತಿಗೆ ಪ್ಯಾಕ್ ಮಾಡಿರ್ತಾರೆ. ಅದ್ರದ್ದು ಏನೋ ಒಂದಷ್ಟು ಮಾಜರ್ದು ರಿಪೋರ್ಟ್ ಏನೋ ಇರ್ತದಲ್ಲ, ಪ್ರೊಸೀಜರ್, ಪೊಲೀಸ್ ಪ್ರೊಸೀಜರ್, ಅದನ್ನ ಸಂಬಂಧಪಟ್ಟ ಇಲಾಖೆಗೆ ಅಂದ್ರೆ ಪ- ವಿಧಿವಿಜ್ಞಾನ ಪರೀಕ್ಷೆಗೆ ಒಳಪಡಿಸೋದಕ್ಕೆ ಮುಂಚೆ ಅದನ್ನ ಮಾರ್ಕಿಂಗೋ ನಂಬರಿಂಗೋ ಅಥವಾ ಪೇಪರ್ ಸ್ಟೇಟ್ಮೆಂಟ್ ಏನೆಲ್ಲ ಮಾಡ್ಕೊಂಡಾದ್ಮೇಲೆ ಕಳಿಸ್ಕೊಡ್ತಾರೆ. ಯಾಕಂದ್ರೆ ಇವ್ರು ಕಳಿಸ್ಕೊಟ್ಟಿದ್ದೇ ವಾಪಸ್ ಬಂತು ಅಂತ ಇವ್ರಿಗೆ ಹೆಂಗ್ ಗೊತ್ತಾಗ್ಬೇಕು ರಿಪೋರ್ಟ್? ಅದಕ್ಕೆ ಅದಕ್ಕೇನೋ ಸೆಕ್ಯೂರಿಟಿ ಏನೋ ಮಾಡ್ಕೋತಾರೆ, ಅದಕ್ಕೊಂದಷ್ಟು ಟೈಮ್ ತಗೊಳ್ತದೆ. ಇವ್ರು ಕಳಿಸಿ ಅದು ಅಲ್ಲಿಗೆ ತಲುಪಿ ಅವ್ರು ಅದನ್ನ ವಿಧಿವಿಜ್ಞಾನ ಪರೀಕ್ಷೆಗೆ ಒಳಪಡಿಸಿ, ಅಥವಾ ಈ ಈ ಅತಿ ಬುದ್ಧಿವಂತರಿದಾರಲ್ಲ ಈ ಮಾಧ್ಯಮಗಳು, ಅದರಲ್ಲೂ ಡಿಜಿಟಲ್ ಸೆಕ್ಟರ್ ಅಲ್ಲಿರುವಂತ ಮಾಧ್ಯಮಗಳು, ಅಲ್ಲಿ ಮೂಳೆಯನ್ನ ಹೀಗೆ ಗುಂಡಿಯಿಂದ ತೆಗಿತಾ ಇದ್ದಾಗೇನೆ ಈಗ ಕಣ್ಣಿಂದ ನೋಡ್ಬಿಟ್ಟು ಎಫ್ ಎಸ್ ಎಲ್ ಹೇಳ್ಬಿಟ್ರು ಇದು ಹನ್ನೆರಡು ವರ್ಷದ ಮೂಳೆ ಅಂತ. ಇವ್ರು ಇದನ್ನಿಲ್ಲೇ ಬರೆದು ಬಿಡ್ತಾರೆ. ಇವರು ಒಂಥರ ಅತಿ ಬುದ್ಧಿವಂತರ ಮಾಧ್ಯಮದವರು. ಈ ಅತಿರೇಕಗಳನ್ನ ನೋಡಿ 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 ಬಹುಶಃ ಧರ್ಮಸ್ಥಳ ಅಂತಂದ್ರೆ ಮನೆಗಳಲ್ಲಿ ನೀವು ಕೂತಿದ್ದೀರಲ್ಲ, ಟಿವಿ ಮಾಧ್ಯಮಗಳು ನೋಡ್ತಾ ಇರೋದು, ಪೇಪರ್ ನೋಡ್ತಾ ಇರೋದು, ವೆಬ್ಸೈಟ್ ಮೀಡಿಯಾಗಳಲ್ಲಿ ನ್ಯೂಸ್ ಅನ್ನ ಓದ್ತಾ ಇರೋರು, ನಮ್ ತರ ಡಿಜಿಟಲ್ ಮಾಧ್ಯಮಗಳು ನಿಮ್ ನೋಡ್ತಾ ನಿಮ್ ತಲೆ ಕೆಟ್ಟೋಗಿರುತ್ತೆ, ಗ್ಯಾರಂಟಿ ತಲೆ ಕೆಟ್ಟೋಗಿರುತ್ತೆ. ಯಾಕೆ ಅಂತಂದ್ರೆ ಈ ತಿಕ್ಕಲ್ರು ಒಂಥರ ಆಡ್ತಾರೆ, ಧರ್ಮಸ್ಥಳದ ಪರವಾಗಿ ನಾವ್ ಇದ್ದೀವಿ ಅಂತ ಹೇಳೋರು. ಈ ತಿಕ್ಕಲ್ರು ಒಂಥರ ಆಡ್ತಾರೆ, ಧರ್ಮಸ್ಥಳದ ವಿರುದ್ಧವಾಗಿ ಕೆಲಸ ಮಾಡ್ತಾರೋ. ಸತ್ಯ ಇವರು ಹೇಳ್ತಾ ಇಲ್ಲ, ಇವ್ರು ಹೇಳ್ತಲ್ಲ, ಇದು hundred percent I am sure. ನಾನ್ ಹೇಳ್ತಾ ಇದ್ದೀನಿ ಸತ್ಯ, ಇವರಿಬ್ರು ಹೇಳ್ತಾ ಇಲ್ಲ. ಸತ್ಯ ಹೇಳ್ಬೇಕಾಗಿರೋದು ಯಾರು? ಎಸ್ ಐ ಟಿ ಅವರು ಸತ್ಯವನ್ನ ಈಗ ಹೇಳ್ಬೇಕು. ಅವ್ರು ಹೇಳಿದ್ದೆಲ್ಲ ಸತ್ಯ ಅಂತ ಒಪ್ಪಲ್ಲ, ಯಾಕಂದ್ರೆ ಮುಂದ್- ಅಲ್ಲೇನಾಗುತ್ತೆ ಅದ್ರ ಬಗ್ಗೆ ತುಂಬಾ ತಕರಾರುಗಳಿದಾವೆ. ಆದ್ರೆ ಒಂದಷ್ಟು ಅದನ್ನ ಕಳಿಸಿ ಪರೀಕ್ಷೆ ಮಾಡಿಸಿ ಅಲ್ಲಿ ರಿಸಲ್ಟ್ ತಗೊಂಡು ಅಲ್ಲಿ ಏನ್ ಕೊಟ್ರು ಅದನ್ನ ತಗೊಂಬಂದು ಸರ್ಕಾರಕ್ಕೆ ಕೇಳೋದು, ಮಾಧ್ಯಮ ಮಾಧ್ಯಮಗಳಿಗೆ ಏನ್ ಹೇಳೋದು? ಇಲ್ಲಿಯವರೆಗೂ ಯಾರಾದ್ರೂ S I S I T ಅವರು ಎಷ್ಟು ದೇಹದ ಮೂಳೆಗಳು ಸಿಕ್ತು ಅಂತ ಹೇಳಿದ್ರ? ಇಲ್ಲ. ಯಾವ ಯಾವ ವಯಸ್ಸಿನ ಮೂಳೆಗಳು ಸಿಕ್ಕಿದ್ವು ಅಂತ ಹೇಳಿದ್ರ ಎಸ್ ಐ ಟಿ ಅವರು? ಇಲ್ಲ. ಯಾರು ಹೇಳ್ಬೇಕಾಗಿರೋದು? ಮಾಧ್ಯಮಗಳ, ಅಂದ್ರೆ ಎರಡೂ ಭಾಗದ ಮಾಧ್ಯಮಗಳ ಅಥವಾ ತನಿಖಾ ಆಫೀಸರ್ಗಳ? ಹೇಳಲಿಲ್ಲ. ಮತ್ತೆ ಅಲ್ಲಿ ಹೆಣ್ಣುದು ಎಷ್ಟು ಗಂಡುದು ಎಷ್ಟು ಮೂಳೆಗಳು ಸಿಕ್ಕಿದಾವೆ ಹೇಳಿದ್ರ? ಹೇಳಲಿಲ್ಲ. ಎಷ್ಟು ವರ್ಷದ ಹಿಂದೆ ಸತ್ತಿರುವಂತ ಮೂಳೆಗಳು ಅಂತ ಹೇಳಿದ್ರ? ಹೇಳಲಿಲ್ಲ. ಯಾವ ರೂಪದಲ್ಲಿ, ಯಾವ ಆಘಾತಗಳಲ್ಲಿ, ಯಾವ ಒತ್ತಡದಲ್ಲಿ, ಯಾವ ದಬ್ಬಾಳಿಕೆಗಳಲ್ಲಿ, ಯಾವ ದೌರ್ಜನ್ಯಗಳಲ್ಲಿ ಇವ್ರು ಸತ್ತಿದ್ದಾರೆ ಅಂತ ಗೊತ್ತಾಗಿದೆ ಅಂತ ಹೇಳಿದ್ರ? ಹೇಳಲಿಲ್ಲ. ಇವತ್ತು ಈ ಮಾಧ್ಯಮಗಳು ಹೇಳ್ತಾರೆ ಅಲ್ಲಿ ಏನೂ ಆಗಿಲ್ಲ ಅಂತ, ಇವ್ರು ಹೇಳ್ತಾರೆ ಎಲ್ಲವೂ ಆಗೋಗಿದೆ ಅಂತ. ಯಾರಪ್ಪ ಹೇಳಿದ್ರು ನಿಮ್ಗೆ ಅಂದ್ರೆ ಇಬ್ಬರ ಹತ್ರನೂ ಉತ್ತರ ಇಲ್ಲ. ನಾನು ನಿಮಗೆ ಇದು ಕರೋನಾ ಸಂದರ್ಭದ ಜ್ಞಾಪಿಸ್ತೀನಿ. ಈ ಕರೋನಾ ಸಂದರ್ಭದಲ್ಲಿ ಆ ಇನ್ನು ಮುಗ್ದೋಯ್ತ್ರಿ ಜಗತ್ತು, ಮುಗ್ದೋಯ್ತು ಮುಗ್ದೋಯ್ತು, ಏನ್ ಗಂಟ್ಲು ಕಿರ್ಚ್ಕೋತಾ ಇದ್ರು ಮಾ- ಮಾ- ಮಾಧ್ಯಮಗಳಲ್ಲಿ, ಡಿ ಟಿ ಎಚ್ ಮಾಧ್ಯಮಗಳಲ್ಲಿ, ಮುಗ್ದೋಯ್ತು ಮುಗ್ದೋಯ್ತು ಜಗತ್ತು ಮುಳುಗೋಯ್ತು, ಸತ್ತೋಯ್ತು, ಎಲ್ಲ ಹೋಗೋಯ್ತು, ಎಲ್ಲ ಅಲ್ಲಿ ಸತ್ತೋಯ್ತು, ಇಲ್ಲಿ ಸತ್ತೋದ್ರು, ಇಲ್ಲಿ ಸತ್ತೋದ್ರು, ಅಲ್ಲಿ ಸತ್ತೋದ್ರು, ಎಲ್ಲ ಸತ್ತೋತ್ರೆ. ನೀವು ಟಿವಿ ನೋಡ್ತಾ ಇದ್ದೀರಲ್ಲ, ನೀವು ಸತ್ತೋಗ್ತೀರಾ, ನೀವು ಬದುಕಲ್ಲ, ಎಲ್ಲರೂ ನಿರ್ನಾಮ ಆಗ್ಬಿಡ್ತಾರೆ, ಸರ್ವನಾಶ ಆಗ್ಬಿಡ್ತಾರೆ ಅಂತ ಇರುವಂತಹ ಅಪಾಯವನ್ನ ಸಾವಿರ ಪಟ್ಟು ಹೆಚ್ಚು ಮಾಡಿ, ಲಕ್ಷ ಪಟ್ಟು ಲಕ್ಷ ಪಟ್ಟು ಹೆಚ್ಚು ಮಾಡಿ ಹೇಳಿ ಜನರನ್ನ ಎದುರಿಸಿ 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 ಸಾಯಿಸಿದವರು ಈ ಮಾಧ್ಯಮಗಳು. ಯಾವ ಯಾವಾಗಲೂ ನಾವು ಸರ್ಕಾರದ ವಿರುದ್ಧ ಇದ್ದೀವಿ ಅಂತ ಹೇಳ್ಕೊಳ್ಳುವಂತಹ ಸರ್ಕಾರ ಪರವಾದ ಮಾಧ್ಯಮಗಳು. ಮತ್ತೆ ಈ ಕಡೆ ಯಾರು ನಾವು ಯಾವಾಗಲೂ ಜನರ ಪರವಾಗಿದ್ದೀವಿ ಅಂತ ಅವಾಗ ಇಷ್ಟು ಯೂಟ್ಯೂಬ್ಗಳೇನು ಜಾಸ್ತಿ ಇರಲಿಲ್ಲ. ಅವಾಗೆಲ್ಲ ಫೇಸ್ಬುಕ್ಗಳಲ್ಲಿ, ಟ್ವಿಟರ್ಗಳಲ್ಲಿ, ವಾಟ್ಸಪ್ಗಳಲ್ಲಿ ಬರೆಯುವಂತಹ ಅತಿ ಬುದ್ಧಿವಂತರು, ಈ ಪ್ರಗತಿಪರ ಚಿಂತಕ ವಲಯದ ಬುದ್ಧಿವಂತರು, ಕರೋನಾ ಅನ್ನೋದೇ ಇಲ್ಲ ರೀ, ಕರೋನಾ ಇಲ್ವೇ ಇಲ್ಲ ರೀ, ಸುಳ್ಳು ರೀ, ಮೋಸ ರೀ, ಕರೋನಾ ಇಲ್ಲ, ದುಡ್ಡು ಹೊಡಿಯೋದಿಕ್ಕೆ ಮತ್ತೆ ಆಡಳಿತವನ್ನ ಮುಚ್ಚಾಕೊಳ್ಳೋದಕ್ಕೆ ಕರೋನಾ ಇದೆ ಅಂತ ನಂಬಿಸಿ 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 ಸುಳ್ಳು ಹೇಳಿ ಸುಳ್ಳು ಹೇಳಿ ಸುಳ್ಳು ಹೇಳಿ ಮಾಡ್ತಾ ಇದಾರೆ. ಇಲ್ಲ ರೀ, ಬೇಕಾದ್ರೆ ಯಾವನ್ರಿ ಕರೋನಾ ಇದೆ, ಕರೋನಾ ಇರೋನ್ ಕರ್ಕೊಂಬರ್ರಿ, ಅವನ ಜೊತೆಗೆ ನಾನು ರೂಮಲ್ಲಿ ಇರ್ತೀನಿ, ಕರೋನಾ ಇರೋನ್ ಕರ್ಕೊಂಬರ್ರಿ, ಇಲ್ಲ ಅವನ ಜೊತೆಗೆ ನಾನು ಊಟ ಮಾಡ್ತೀನಿ ಅಂತ ಹೇಳಿ ಏನೂ ಇಲ್ಲ ಅಂತ ಹೇಳಿ, ಓ ಬಿಡಪ್ಪ ಏನಾಗಲ್ಲ ಕರೋನಾದಿಂದ ಅಂತ ಹೇಳಿ ನೆಗ್ಲೆಕ್ಟ್ ಮಾಡಿ ಸತ್ತಂತವರ ಸಂಖ್ಯೆ ಜಾಸ್ತಿ ಮಾಡೋದಕ್ಕೆ ಈ ಒಂದು ತಿಕ್ಕಲ್ರು ಒಂದು ಕಡೆ. ಇವರಿಬ್ಬರ ಮಧ್ಯೆ ಸಿಕ್ಕಾಕೊಂಡು ಈ ಜಗತ್ತು ಹೆಂಗೆ ನರಳುತ್ತು ಅಂತ ನಾವು ನೀವು ಇಬ್ರು ನೋಡಿದೀವಿ. ಈ ಅತಿ ಬುದ್ಧಿವಂತರು ಅತಿರೇಕ, ಈ ಕಡೆ ಏನೋ ಅತಿವೃಷ್ಟಿ, ಇವ್ರದ್ದು ಅತಿವೃಷ್ಟಿ, ಇವ್ರದ್ದು ಅನಾವೃಷ್ಟಿ. ಏನೂ ಆಗಿಲ್ಲ ಅಂತ ಹೇಳಿ ಎಲ್ಲ ಆಗಿಸ್ತೋರು ಇವರು, ಎಲ್ಲ ಆಗೋಗಿದೆ ಅಂತ ಹೇಳಿ ಏನು ಇಲ್ದಂಗೆ ಮಾಡಿದವ್ರು ಇವರು. ಈ ತರ ಮಾಧ್ಯಮಗಳು ಧರ್ಮಸ್ಥಳದ ವಿಚಾರದಲ್ಲಿ ಸುಳ್ಳು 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 ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಸತ್ಯ ಹೇಳ್ಬಿಟ್ಟಿದ್ದೀನಿ, ನನಗೆಲ್ಲ ಗೊತ್ತು, ನಾನು ಹೇಳ್ಕೊಬಿಡ್ಬೇಕು, ನಮ್ಮ ಮಾಧ್ಯಮ ಫಸ್ಟ್ ಸುದ್ದಿ ಹೇಳ್ಬಿಡ್ಬೇಕು. ಈ ನಾವೇ ಮೊದಲು ಅಂತ ಸೀಲ್ ಗುದ್ದುತ್ತಾ ಇದ್ರಲ್ಲ ಈ ಮೀಡಿಯಾಗಳು, ಬಲಪಂಥೀಯ ಮಾಧ್ಯಮಗಳು ಅಂತ ಇವ್ರು ಕರೆಯೋದು ಅವ್ರನ್ನ. ಇವರು ನಾವು ಸೀಲ್ ಗುದ್ದಾರೆ, ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಮೊದಲು ಅನ್ನುವಂತಹ ಹಪಾಪಿ ಈ ಮಾಧ್ಯಮಗಳಿಗೆ ಹೇಗೆ ಇತ್ತೋ, ಹೇ ಈ ವಿಷಯನ ನಾನ್ ಫಸ್ಟ್ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಳ್ಳುವಂತಹ ಹಪಾಪಿ ಈ ಮಾಧ್ಯಮಗಳಿದ್ದಾರೆ. ಯಾಕೆ? ಪ್ರಗತಿಪರ ಚಿಂತಕರು, ವಲಯದವರು, ಪ್ರಗ ಏನಾದ್ರು ವಿಚಾರವಾದಿಗಳು, ಆ ಏನೇನೋ ಇವ್ರ ಬಿರುದುಗಳು ಒಂದಲ್ಲ, ಇವ್ರಿಗಾದ್ರೂ ನಾಲ್ಕು ಬಿರುದಿದ್ದಾವೆ, ಇವ್ರದ್ದು ನಾನೂರು ಬಿರುದುಗಳು. ಆ ಬಿರುದು ಬಿರುದಾಂಕಿತವಾದಂತಹ ಮಾಧ್ಯಮಗಳು, ಅದ್ರಲ್ಲೂ ಹೆಚ್ಚಾಗಿ ಇವು ಡಿಜಿಟಲ್ ಮಾಧ್ಯಮಗಳು, ಯೂಟ್ಯೂಬ್ ಮಾಧ್ಯಮಗಳು. ಒಂದು ಕಡೆ ಯಾಕೆ ಟೆಕ್ನಾಲಜಿಯನ್ನ ಯಾಕೆ ಬಳಸ್ತಾ ಇಲ್ಲ ಹೆಣವನ್ನ ಹುಡುಕೋದಕ್ಕೆ ಅನ್ನೋ ಪ್ರಶ್ನೆ ಒಂದು ಕಡೆ, ಟೆಕ್ನಾಲಜಿಯನ್ನ ಬಳಸಬಾರ್ದು, ಬಳಸಿದ್ರೆ ಏನಾಗುತ್ತೆ ಅನ್ನೋದು ಒಂದು ಕಡೆ. ಬಳಸಿ ಯಾಕೆ ಬಳಸ್ತಾ ಇಲ್ಲ ನೀವು, ಸರ್ಕಾರದವ್ರು ನಿಮ್ಮ ಮೇಲೆ ಅವಕಾಶ ಮಾಡ್ಕೊಡ್ತಾ ಇಲ್ವಾ, ಹಂಗ ನೀವೇ ತಪ್ಪು ಮಾಡ್ತಾ ಇದ್ರೆ S I S I T ಮೇಲೆ ಆರೋಪ ಒಂದ್ ಕಡೆ. ಇಲ್ಲ ಅದು ಹಂಗಾಗಲ್ಲ, ಅದು ಎಸ್ ಐ ಟಿ ಬಳಸಿದ್ರೆ ತಪ್ಪಾಗ್ತದೆ ಅಂತ ಎಸ್ ಐ ಟಿ ಸಮರ್ಥನೆ ಮಾಡ್ಕೊಳ್ಳೋದು ಒಂದು ಕಡೆ. ಇವರಿಬ್ಬರ ಮಧ್ಯೆ ಸತ್ಯ ಯಾವುದು ಸುಳ್ಳು ಯಾವುದು ಏನು ಗೊತ್ತಾಗದೆ ಜನಸಾಮಾನ್ಯ ತಲೆ ಮೇಲೆ ಬಟ್ಟೆ ಹಾಕೊಂಡು ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆ. ಪರಿಸ್ಥಿತಿ ನಿಮ್ಗೂ ಏನಂತ ಅರ್ಥ ಆಗಿದೆ. ಏನಾಗ್ತಾ ಇದೆ ಧರ್ಮಸ್ಥಳದಲ್ಲಿ? ದಯವಿಟ್ಟು ನನ್ನ ಒಂದು ಮನವಿ, ಇವ್ರು ಹೇಳೋ ಈ ತಿಕ್ಕಲ್ರು ಹೇಳುವಂತಹ ಮಾತುಗಳು ನಂಬೋದು ಬೇಡ, ಈ ತಿಕ್ಕಲ್ರು ಹೇಳುವಂತಹ ಮಾತನ್ನು ನಂಬೋದು ಬೇಡ. ಇದು ಅತಿರೇಕ, ಇದು ಅತಿರೇಕ. ನಿಜವಾಗ್ಲೂ ಧರ್ಮಸ್ಥಳದಲ್ಲಿ ಏನಾಗಿದೆ, ಎಷ್ಟು ಸಾವಾಗಿದೆ, ಅದರಲ್ಲಿ ನೈಸರ್ಗಿಕವಾದಂತ ಎಷ್ಟು, ಒಂದು ಅನಾಚಾರ ಅತ್ಯಾಚಾರದಿಂದ ಆದಷ್ಟು, ಇವೆಲ್ಲವೂ ಕೂಡ ಒಂದು ರಿಪೋರ್ಟ್ ಮೂಲಕ ಆಚೆ ಬರಲಿ. ಆದ್ರೆ ಅಲ್ಲಿ ಏನೋ ಒಂದು ಆಗಿದೆ, ಆ ಸತ್ಯ ಬರಲಿ, ಅಲ್ಲಿವರೆಗೂ ಸ್ವಲ್ಪ ಕಾಯೋಣ. ಈ ಆ ಏನದೋ ಆಧುನಿಕ ಭಸ್ಮಾಸುರರು ಇವರು ಸುದ್ದಿ ಮೂಲಕ ಬ ಜಗತ್ತನ್ನ ಸುಡಿದು ಕೊಟ್ಟಿರುವಂತಹ ಈ ಎರಡೂ ಭಾಗದ ಮಾಧ್ಯಮದವರಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸೋಣ, ಸ್ವಲ್ಪ ಡಿಸ್ಟೆನ್ಸ್ ಅನ್ನ ಮೈಂಟೈನ್ ಮಾಡೋಣ. ಮನಸ್ಸಿಗೆ ಶಾಂತಿ ಸಿಗ್ಲಿ, ತಾವೆಲ್ಲರೂ ಶುಭವಾಗ್ಲಿ, ಆರಾಮಾಗಿರಿ. ಧರ್ಮಸ್ಥಳದಲ್ಲಿ ಏನಾಗ್ತಿದೆ ಅಂತ ಮಂಜುನಾಥ ನೋಡ್ಕೋತಾರೆ, ನೀವು ಮಂಜುನಾಥ ನಂಬ್ಕೊಂಡು ಆರಾಮಾಗಿರಿ. ತಮ್ಮೆಲ್ಲರೂ ಶುಭವಾಗ್ಲಿ. ಜೈ ಭೀಮ್.